Hi friends, welcome to my YouTube channel. Friends, ಇವತ್ತಿನ ವ್ಲಾಗಲ್ಲಿ ನಾನು ಆರೋಗ್ಯ ನಿಧಿಯ ಮೂರನೇ ಸಲಹೆನ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು 35 ವರ್ಷದ ನಂತರದವರಿಗೆ ಈ ವಿಡಿಯೋ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಏನಂತಂದರೆ 35 ವರ್ಷದ ನಂತರ ಯಾವುದೇ ಕಾರಣಕ್ಕೂ ಮೈದಾ ಹಿಟ್ಟಿನಿಂದ ತಯಾರಿಸಿದಂಥ ಪದಾರ್ಥಗಳನ್ನು ತಿನ್ನಲೇಬಾರದು. ಏಕೆಂದರೆ ಮೈದಾ ಹಿಟ್ಟಿನ ಪದಾರ್ಥಗಳು ಬೇಗ ಜೀರ್ಣ ಆಗುವುದಿಲ್ಲ ಮತ್ತು ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತದೆ, ಹೊಟ್ಟೆ ಹಾಳಾಗುತ್ತದೆ, ಎದೆ ನೋವು ಬರುತ್ತದೆ, ಸುಸ್ತಾಗುತ್ತದೆ, ಹಾರ್ಟ್ ಅಟ್ಯಾಕ್ ಆಗುವ ಸಾಧ್ಯತೆ ಇರುತ್ತದೆ. 35 ವರ್ಷದ ನಂತರದವರಿಗೆ ಮೈದಾ ಹಿಟ್ಟಿನ ಪದಾರ್ಥಗಳು ತುಂಬ ಅಪಾಯಕಾರಿ. ಮೈದಾ ಹಿಟ್ಟಿನ ಪದಾರ್ಥಗಳನ್ನು ತಿನ್ನುವುದನ್ನು ಬಿಟ್ಟು ಬಿಡಿ, ಆರೋಗ್ಯ ಯಾವಾಗಲೂ ಚೆನ್ನಾಗಿರುತ್ತದೆ. 35 ವರ್ಷದ ನಂತರದವರು ಮೈದಾ ಹಿಟ್ಟಿನ ಪದಾರ್ಥಗಳನ್ನು ತಿನ್ನಲೇಬಾರದು. ಒಮ್ಮೆ ಯಾವಾಗಲಾದರೂ ಮಿಸ್ ಆಗಿ ತಿಂದು ಹೊಟ್ಟೆ ಕೆಟ್ಟರೆ, ಮೈದಾ ಹಿಟ್ಟಿನ ಪದಾರ್ಥಗಳನ್ನು ತಿಂದು ಹೊಟ್ಟೆ ಹಾಳಾದರೆ, ಸರಿಯಾಗಿ ಡೈಜೆಷನ್ ಆಗದಿದ್ದರೆ 2ರಿಂದ 3 ಪೀಸ್ ಅಂಜೂರ ಡ್ರೈ ಫ್ರೂಟ್ಸನ್ನು ಖಾಲಿ ಹೊಟ್ಟೆಗೆ ತಿನ್ನಿರಿ. ಇದರಿಂದ ಡೈಜೆಷನ್ ಚೆನ್ನಾಗಿ ಆಗಿ ಹೊಟ್ಟೆ ಕ್ಲೀನ್ ಆಗುತ್ತದೆ. ಮೈದಾ ಹಿಟ್ಟಿನಿಂದ ತಯಾರಾಗುವ ಪದಾರ್ಥಗಳು ಯಾವುವೆಂದರೆ ಹೋಟೆಲ್ನಲ್ಲಿ ಸಿಗುವ ಪೂರಿ, ಚಪಾತಿ, ಗೋಲಿಬಜೆ, ನೂಡಲ್ಸ್ಗಳು, ಬನ್ಸ್, ತಂದೂರಿ ರೋಟಿ, ತಂದೂರಿ ನಾನ್ಗಳು, ಬೇಕರಿಯ ಎಲ್ಲ ಸ್ವೀಟ್ಗಳು, ಎಲ್ಲ ತರಹದ ಬಿಸ್ಕೆಟ್ಗಳು, ಬ್ರೆಡ್ಗಳು, ಪಾನಿಪುರಿ, ಕೋಡುಬಳೆ, ಚಕ್ಲಿ, ನಿಪ್ಪಟ್ಟು, ಮದ್ದೂರು ವಡೆ ಇತ್ಯಾದಿಗಳು. ಮನೆಯಲ್ಲಿಯೇ ಅಕ್ಕಿ ಹಿಟ್ಟಿನಿಂದ ಚಕ್ಕುಲಿ, ನಿಪ್ಪಟ್ಟು, ಮದ್ದೂರು ವಡೆ ಮಾಡಿಕೊಂಡು ತಿನ್ನಿರಿ. ಗೋಧಿ ಹಿಟ್ಟಿನಿಂದ ಬನ್ಸ್, ಕೋಡುಬಳೆ, ನಿಪ್ಪಟ್ಟು, ಗೋಧಿ ಹಿಟ್ಟಿನಿಂದ ಹೋಳಿಗೆ ಕೂಡ ಮಾಡಬಹುದು. 35 ವರ್ಷದ ನಂತರದಲ್ಲಿ ಮೈದಾದಿಂದ ತಯಾರಾಗುವ ಯಾವುದೇ ಪದಾರ್ಥಗಳನ್ನು ತಿನ್ನಬಾರದು. ಏಕೆಂದರೆ ಈಗಿನ ಆಹಾರ ಪದಾರ್ಥಗಳನ್ನು ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆಯುತ್ತಾರೆ. ಈಗಿನ ಆಹಾರದಲ್ಲಿ ಶಕ್ತಿ ತುಂಬ ಕಡಿಮೆ ಇರುತ್ತದೆ. ಹಿಂದಿನವರು ಮೈದಾ ಹಿಟ್ಟಿನ ಪದಾರ್ಥಗಳನ್ನು ಅವರು ಚೆನ್ನಾಗಿದ್ರಾ ಎಂದು ನೀವು ಅಂದುಕೊಳ್ಳಬಹುದು.
ತಿನ್ನುತ್ತಿರಲಿಲ್ಲವಾ?
ಆದರೆ ಹಿಂದೆ ರಾಸಾಯನಿಕ ಗೊಬ್ಬರ ಹಾಕಿ ಆಹಾರ ಪದಾರ್ಥಗಳನ್ನು ಬೆಳೆಯುತ್ತಿರಲಿಲ್ಲ. ಆದ್ದರಿಂದ ಅವರಿಗೆ ಮೈದಾ ಕರಗಿಸುವ ಶಕ್ತಿ ಇತ್ತು. ಈಗಿನವರಲ್ಲಿ ಆ ಶಕ್ತಿ ಇಲ್ಲ. ಆದುದರಿಂದ ಈಗಿನ 35 ವರ್ಷದ ನಂತರದವರು ಮೈದಾ ಹಿಟ್ಟಿನ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ತಿನ್ನಬಾರದು. ತಿಂದರೆ ನೀವು ತುಂಬ ಕಷ್ಟಪಡಬೇಕಾಗುತ್ತದೆ. ನೋಡಿದ್ರಲ್ವ ಫ್ರೆಂಡ್ಸ್, ಈ ಪುಸ್ತಕದಲ್ಲಿ ಇರೋದನ್ನು ನಾನು ತಿಳಿಸಿದ್ದೀನಿ, ನನ್ನ ಸ್ವಂತವಾಗಿ ನಾನೇನು ಹೇಳಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.